ತಿಂದಿರೋ ತಟ್ಟೆ ತಿರ್ಗಕ್ಕೆ ಎಷ್ಟು ತಿಕ್ಕಾಗ ಅನ್ಸಳಿ ಗೊತ್ತಾ? ಆದರೆ ಇಲ್ಲಿ ಬಂದು ಎಲ್ಲ ಕೆಲಸ ಮಾಡಬೇಕು.
ಬೇಕು ಮೇವು ಹಾಕಬೇಕು, ಬೇವು ಬೇಕು, ಮೇವು ಹಾಕಬೇಕು, ಹೋಗಬೇಕು.
ಬಿಸಿಲು. ಹಾಂ
ನಿಮ್ಮಂಥವ್ರಿಗೆ ಡ್ರೈವರು ಕೂಡ ಆಗಬೇಕು.
ಹಾಂ
Welcome back to another video YouTube channel. ಏ ಇದೇನಿದು ಥು, ಇಲ್ಲ, ನಾನು ನಿಮ್ಮ ಕನ್ನಡಿಗ ಪ್ರಿನ್ಸ್.
ಇವ ಯಾರೇ? ಇವನು ಅವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ.
ಆಯಿತು, ನಾನು ಪ್ರಿನ್ಸ್ ಅಲ್ಲ, ಪ್ರಿನ್ಸೇ ಕೊಡ್ತೀನಿ, ಅವನ ಹತ್ರನೇ ಮಾತಾಡಿ.
ಓಕೆ ಗೈಸ್, ಇವತ್ತಿನ ವೀಡಿಯೋ ಏನಪ್ಪ ಅಂತಂದರೆ ದಾವಡಿನ ಸ್ವಲ್ಪ ರೀಸೆಟ್ ಮಾಡ್ತಾಯಿದ್ರಿ. ರೀಸೆಟ್ಟು ಮತ್ತು ಈ ಗೂಡನ್ನ ಒಂದು ರೀ ಇನ್ನೋ ರೀ ಏನಂತಾರೆ ಅದಕ್ಕೆ ನನಗೂ ಬರ್ತಾಯಿಲ್ಲ. ಇವನು ಲೇ ನಿನ್ನಿಂದ ನನಗೂ ತೊದಲಿಸ್ತಾ ಇದ್ದೀನಲ್ಲೇ. ಹಾಂ, ಸೊ ಈ ಗೂಡನ್ನ ವಾಪಸ್ಸು ರೀನಾ ರೀನೋವೇಟ್ ರೀನೋವೇಟ್ ಅದನ್ನ ಮಾಡ್ತಾಯಿದ್ರಿ. ಅಂದರೆ ಇದು ಮೇಲ್ಗಡೆ ಅಲ್ಲಿಗೆ ಇದ್ದಿಲ್ಲಲ್ಲ, ನಿನ್ನೆ ಹೇಳ್ದೆ ಸ್ಯಾಂಡ್ ಪೇಪರ್ ಹಾಕಿ ಹುಡುಗರೆಲ್ಲ ಫುಲ್ಲು ಉಜ್ಜಿ ನೋಡಿ ಅವರೇ ಅವರೇ ಒಂದು ಎರಡು ಮೂರು ಸ್ಕೂಲಿಗೆ ಬಂಕ್ ಹಾಕಿದ್ಯಾ ಮಗನೇ, ವೀಡಿಯೋದಲ್ಲಿ ಕಾಣಿಸಿದ್ಯಾ? ಸೊ ಗೂಡನ್ನ ರೆಡಿ ಮಾಡಿಸ್ಬೇಕು. ಅಲ್ಲಿಗೆ ಪೀಸ್ ನೋಡಿ ಇಲ್ಲೈತೆ, ಅಳತೆ ತೊಗೊಬೇಕು ಇವಾಗ. ನಾಳೆ ಎತ್ಕೊಂಡೋಗಿ ಕಟ್ ಮಾಡಿಸ್ಕೊಂಡು ಇದು ಮಾಡ್ಕೊಬೇಕು. ಯಾಕಂತಂದರೆ ಹಳೇದು ಗೂಡು ಒಂದು ಇಲ್ಲೊಂದು ಎಕ್ಸ್ಟ್ರಾ ಒಂದು ಗೂಡು ಇತ್ತಲ್ವಾ, ಸೊ ಆ ಗೂಡು ಕೊಟ್ಬಿಟ್ರಿ, ಅಂದರೆ ತೊಗೊಂಡೋದ್ರು ಅವರು ಬೇರೆ ಕಡೆಗೆ. ಇನ್ನೊಂದು ಗೂಡು ನಮಗೆ ಜೊತೆ ಗೂಡು ಬೇಕಾಗುತ್ತೆ. ಅದರಿಂದ ಇದರಲ್ಲಿರೋ ಅಕ್ಕಿಗಳೆಲ್ಲ ಇದಕ್ಕೆ ಶಿಫ್ಟ್ ಮಾಡಿಕೊಂಡ್ರೆ ಒಂದು ದೊಡ್ಡ ಗೂಡು ಫುಲ್ಲು ಖಾಲಿ ಇರುತ್ತೆ. ಸೊ ಆಮೇಲೆ ನಾವು ಮಾಡ್ಕೊಬೋದು. ಜೊತೆಗೆ ನಮಗೆ ಗೂಡಿಗೆ ಬೇಕಂತಂದರೆ ಜೊತೆ ಗೂಡು ಐತೆ, ನಮಗೆ ಇಲ್ಲ ಅಂತ ಏನಿಲ್ಲ, ಜೊತೆ ಗೂಡು ಕೂಡ ಐತೆ. ಹಾಂ, ಮನೆ ಇವಾಗ ಗುಡ್ಸಿದೆಲ್ಲ ಮುಗ್ದೈತೆ ಕೆಲಸ, ಗುಡ್ಸಿ ಎಲ್ಲ ಆಗೈತೆ. ಎತ್ತಾಕೊಂಬಿಟ್ಟು ನಾನು ನಿಮಗೆ ಬೇರೆ ಥರ ಸೆಟ್ ಮಾಡ್ತೀವಿ ಅಂದ್ಕೊಳ್ಳಿ. ಇಲ್ಲಿ ಇತ್ತಲ್ವಾ, ಸೊ ಆ ಥರದ್ದು ಬೇಡ, ಈ ಕಡೆಗೆ ಸೆಟ್ ಮಾಡ್ಕೊಳ್ಳೋಣ, ಬೇರೆ ಥರ ಡಿ ಇದು ಮಾಡೋಣ. ಆ ಕಡೆ ಯಾವ್ದಾನ ಒಂದು ಸೈಡ್ ಫುಲ್ಲು ಜಾಗ ಬಿಡೋಣ ಅಂದ್ಬಿಟ್ಟು ಅಷ್ಟೇ. ಈ ಕಡೆ ಸೆಟ್ ಮಾಡ್ಕೊಂಡಿದ್ದೆ, ಯಾಕೋ ಇಷ್ಟ ಆಗ್ತಾಯಿದ್ದಿಲ್ಲ. ಹಿಂಗೆ ದಾವಡಿ ಓಪನ್ ಮಾಡಿದೆ, ಅಕ್ಕಿಗಳು ಕಾಣಿಸಿದೆ ಒಂಥರ ಖುಷಿ ಅಂದ್ಕೊಳ್ಳಿ. ಅದಕ್ಕೋಸ್ಕರ ಆ ಥರ ಸೆಟ್ ಮಾಡೋಣ ಅಂದ್ಬಿಟ್ಟು ಇವಾಗ ಎಲ್ಲ ಆಚೆ ಹಾಕಿದ್ದೀರಿ. ಎಲ್ಲ ಫುಲ್ಲು ಗುಡ್ಸು ಕೂಡ ಆಯಿತು. ಮತ್ತು ಚಿಕ್ಕ ಚಿಕ್ಕದು ಗ್ಯಾಪ್ಸ್ ಐತೆ, ಅಲ್ಲಿ ಕಾಣಿಸ್ತೈತಲ್ಲ ಅಲ್ಲಿ ಆ ಥರ ಈ ಥರ ಗ್ಯಾಪ್ಸ್ ಐತೆ. ಆ ದೊಡ್ಡ ದೊಡ್ಡ ಗ್ಯಾಪ್ಸ್ ಯಾವುದೈತೆ, ಕೋಳಿ ಆಚೆ ಹೋಗ್ದಿರೋ ಥರ ಗ್ಯಾಪ್ಸ್ ಯಾವುದು ಎಲ್ಲ ಕ್ಲೋಸ್ ಮಾಡ್ಬಿಡೋಣ. ಫಸ್ಟ್ಗೆ ಇವಾಗ ಏನಪ್ಪ ಅಂತಂದರೆ ಕ್ಲೀನಿಂಗ್ ಆಗೈತಲ್ಲ, ಈ ಕಸ ಎಲ್ಲ ಎತ್ತಾಕ್ಬಿಟ್ಟು ನಾನು ನಿಮಗೆ ಸಿಗ್ತೀನಿ. ಇನ್ನು ಆಚೆ ಕೂಡ ಕಸ ಐತೆ, ಆಚೆನೂ ಕಸಗಳು ಎತ್ತಬೇಕು. ಸೊ ಅದನ್ನೂ ನೋಡೋಣ ಅಂತ ಬನ್ನಿ. ಓಕೆ ಗೈಸ್, ಫುಲ್ ಕ್ಲೀನ್ ಆಯಿತು. ಮನೇಲಿ ತಿಂದಿರೋ ತಟ್ಟೆ ತಿರ್ಗಕ್ಕೆ ಎಷ್ಟು ತಿಕ್ಕಾಗ ಅನ್ಸಳಿ ಗೊತ್ತಾ, ಆದರೆ ಇಲ್ಲಿ ಬಂದು ಎಲ್ಲ ಕೆಲಸ ಮಾಡಬೇಕು. ಸೊ ಏನು ಮಾಡೋಂಗಿಲ್ಲ. ತುಂಬ ಜನ ನನ್ಗನ್ಸಂಗೆ ತುಂಬ ಜನ ಹುಡುಗರು ನನ್ನ ಥರ ಬೇಜಾನ್ ಜನ ಇರ್ತೀರ ಅಂದ್ಕೊಳ್ಳಿ, ಮನೇಲಿ ಏನು ಕೆಲಸ ಮಾಡಲ್ಲ. ಆದರೆ ದಾವಡಿಗೆ ಬಂದುಬಿಟ್ರೆ ಗುಡಿಸೋದು, ತೊಳೆಯೋದು, ಗೂಡು ಕ್ಲೀನ್ ಮಾಡೋದು ಎಲ್ಲ ಕೆಲಸ ಮಾಡ್ತೀರಾ. ಯಾರನ್ನ ಇದ್ರ ಥರ ಕಮೆಂಟ್ ಹಾಕ್ರಿ ನೋಡೋಣ. ಸೊ ಫುಲ್ ಕ್ಲೀನ್ ಆಯಿತು. ಒಂದೊಂದೇ ಗೂಡು ಎತ್ಕೊಂಬರೋಣ. ಆ ಗೂಡ್ದು ಅಳತೆ ಎಲ್ಲ ತೊಗೊಂಡಾಯ್ತು, ಮಾರ್ಕಿಂಗ್ ಆಗೈತೆ. ನಾಳೆ ಮೇ ಬಿ ಮಾಡಿಸ್ತೀನಿ, ಮೇ ಬಿ ಓಕೆನಾ, ಮೇ ಬಿ ಫುಲ್ ಕನ್ಫರ್ಮಲ್ಲಿಲ್ಲ, ಆಲ್ಮೋಸ್ಟ್ ಅಲ್ಲಿ ನಾಳೆ ಮಾಡಿಸ್ಬೇಕು ಅಂದ್ಕೊಂಡಿರೋದು, ಮಾಡಿಸ್ತೀನಿ ಅಂದ್ಕೊಳ್ಳಿ ನಾಳೆ. ಅದು ಜಸ್ಟ್ ನಾನು ಇಲ್ಲಿಂದ ಇಲ್ಲಿಗೆ ಹೊಡ್ಸೋಣ ಅಂದ್ಕೊಂಡಿದ್ದೆ, ಬೇಡ ಅಂದ್ಬಿಟ್ಟು ಇಲ್ಲಿಂದ ಇದು ಇದು ಚೆನ್ನಾಗೈತೆ, ಇದೇನಾಗಿಲ್ಲ, ಮೇಲ್ಗಡೆದು ಮಾತ್ರ ಕಿತ್ತೋಗಿತ್ತು. ಸೊ ಹಾಯ್ ಡ್ರೈವರ್,
ಏಯ್ ಇನ್ನೇನೇನು ಮಾಡ್ತೀರ ನನ್ನ? ಹಲೋ,
ನಮ್ಮ ಡ್ರೈವರ್ ಎನರ್ಜಿ ಡ್ರಿಂಕ್ ತರ್ತಾನೆ ಅಂದ್ಕೊಳ್ಳಿ ಕೆಲಸ ಮಾಡ್ತಿರೋದಕ್ಕೆ. ಸೊ ಗೂಡು ಒಂದೊಂದೇ ಇದು ಮಾಡೋಣ, ಇಕ್ಬಿಡೋಣ. ಸ್ವಲ್ಪ ವೇಸ್ಟ್ ಐಟಮ್ಸ್ ಜಾಸ್ತಿ ಐತೆ ಅಂದ್ಕೊಳ್ಳಿ. ಇದು ಈ ಮಡಿಕೆಗಳು, ಆ ಮಡಿಕೆ ಎಲ್ಲ ಇವತ್ತೆಲ್ಲ ಯಾವ್ದು ಬೇಡ ಅದೆಲ್ಲ ಎತ್ತಿ ಒಂದು ಸೈಡ್ಗೆ ಹಾಕ್ಬಿಟ್ಟು ನಾಳೆ ಅಷ್ಟರಲ್ಲಿ ಬಿಸಾಕ್ಬಿಟ್ಟು ಇಲ್ಲಿರೋದಷ್ಟೇ ಇದೆಲ್ಲ ಕ್ಲೀನ್ ಮಾಡ್ಕೊಂಡು ಈ ಕಸ ಎಲ್ಲ ಕ್ಲೀನ್ ಮಾಡ್ಕೊಂಡ್ರೆ ಮುಂದೆಗಡೆ ಬೇರೆ ಥರ ಲುಕ್ಕೇ ತೊಗೊಬರ್ತೀನಿ ಅಂದ್ಕೊಳ್ಳಿ. ಇಲ್ಲೆಲ್ಲ ಫುಲ್ಲು ಪಾಟುಗಳು ಹಾಕ್ಕೊಂಡು ತರೋಣ ಅಂದ್ಕೊಂಡಿದ್ದೆ. ಕುಡ್ಕೊಂಬಿಡ. ಏನದು ನೀನೇನು ಕುಡಿತಾ ಇರೋದು? ನೀನು ಕುಡಿತಾ ಇರೋದೇನಪ್ಪ ರಾಜ್ಕುಮಾರ್?
ಇದು ಇಪ್ಪತ್ತು ರೂಪಾಯಿ ಅಣ್ಣ, ಅದು ನಲ್ವತ್ತು ರೂಪಾಯಿ ಅಣ್ಣ.
ಹಾಂ, ಏನೇನೇನೇನು ಯಾವ್ದು ಇಪ್ಪತ್ತು ರೂಪಾಯಿ?
ಹ್ಞೂ, ಇದು ಓರಿಯೋ.
ಅದೇನದು? ಹಾಂ, ಓರಿಯೋ ಮಿಲ್ಕ್ ಶೇಕ್ ನಿಂಗೆ ಇಪ್ಪತ್ತು ರೂಪಾಯ? ನನ್ನ ಮಗನೇ, ನನಗೆ ಮಸ್ಕ್ ಮಿಲನ್ ಜ್ಯೂಸ್ ತಂದಿದ್ಯಾ ನೀ?
ನಿಂಗೆ ಮಸ್ತ್ ಮೇಲೆ ಇಷ್ಟ ಅಲ್ವಾ? ನೀನು ಚೆನ್ನಾಗಿ ಸ್ವಲ್ಪ ಚೆನ್ನಾಗಿರ್ಬೇಕು ಅಂದ್ಬಿಟ್ಟು ಕೊಡಿಸ್ದೆ.
ಹೌದು ನೋಡಿ, ಇಂಥ ನಮಕರಂ ನನ್ನ ಮಕ್ಳು ಇರ್ತಾರೆ. ಓರಿಯೋ ಮಿಲ್ಕ್ ಶೇಕ್ ಕುಡ್ಬಿಟ್ಟು ನನಗೆ ಮಾ
ನನ್ನ ಬಿಟ್ಟು ನೀನು ತರಿಸಿದ್ದೆ, ನಾನು ಕಾಣಿಸ್ತೈತಿ ನೋಡಿಲ್ಲಿ.
ಏನ
ಇವೆಲ್ಲ ನೀವೇ ಕುಡ್ದಿರೋದು, ಇದು ಬಿಟ್ಟರೆ ನೀವು ಯಾರು ಕುಡಿಯಲ್ಲ ಗೊತ್ತದು ನೋಡ್ರಾ.
ಅದು ಮೊನ್ನೆ ಕುಡ್ದಿದ್ದು. ಅದು ನೀನು ಧರ್ಮಸ್ಥಳ ಹೋಗಿದ್ದಪ್ಪ ರಾಜ್ಕುಮಾರ್, ಅವತ್ತು ಕುಡ್ದಿದ್ದು. ನೀನು ಇಲ್ದಾಗ ಫೀಲಿಂಗಲ್ಲಿ ಕುಡ್ದಿದ್ದು ಅನ್ಕೊ ನಾನು ಅದು. ಓಕೆ ಗೈಸ್, ಇದು ಕಂಪ್ಲೀಟ್ ಮಾಡ್ಕೊಂಡು ಸಿಗ್ತೀನಿ, ವೆಯ್ಟ್ ಮಾಡಿ. ಗೂಡುಗಳು ಶಿಫ್ಟ್ ಮಾಡಬೇಕಾದ್ರೆ ಸಿಗ್ತೀನಿ. ನೋಡಿರಿ, ಈ ಥರ ಸೆಟ್ ಆಗೈತೆ ಗೂಡು. ಅಂದರೆ ಫಸ್ಟು ಈ ಗೂಡು ಕಾಣಿಸುತ್ತೆ, ನೆಕ್ಸ್ಟು ಇಲ್ಲ ಎರಡು. ಇನ್ನೂ ಮೈನಸ್ ಮಾಡೋಕ್ಕಾಯ್ತಲ್ಲ, ಮೈನಸ್ ಮಾಡೋಂಗಿದ್ದಿದ್ರೆ ಮಸ್ತಾಗಿ ತೋರಿಸ್ತಾ ಇದ್ದೆ. ಇದೆರಡು ಗೂಡು, ಇಲ್ಲಿ ಮೂರು ಗೂಡು ಹಾಕ್ಬಿಟ್ಟಿದ್ದೀನಿ. ಚಿಕ್ಕದು ಎರಡು, ಒಂದು ಅದೊಂದು ಬಿಟ್ಟರೆ ಇದೊಂದು. ಇದು ಜೊತೆ ಗೂಡು, ಇದು ಸೇಮ್ ಹಂಗೆ ಜೊತೆ ಪ್ಲಸ್ ಸಿಂಗಲ್ ಎರಡೂ ಕೂಡ ಆಗುತ್ತೆ ಇದರಲ್ಲಿ. ಹೇಳಿದ್ನಲ್ಲ ಒಂದು ವೀಡಿಯೋದಲ್ಲಿ ತೋರಿಸಿದ್ದೆ. ಇದು ಎಷ್ಟು, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಜೊತೆದು ಆರಾಮಾಗಿ ಆಗುತ್ತೆ ಎಂಟು ಜೊತೆ ಇದರಲ್ಲಿ. ಇದು ನಾಲ್ಕು ಎಂಟು ಎರಡು ಹದಿನಾರು ಇಪ್ಪತ್ತ ಆರೇನೋ ಮೋಸ್ಟ್ಲಿ ಬರುತ್ತೆ ಇದರಲ್ಲಿ ಸಿಂಗಲ್ಲು. ಇಪ್ಪತ್ನಾಲ್ಕು ಇಪ್ಪತ್ತಾರು ಏನೋ ಮೋಸ್ಟ್ಲಿ ಸಿಂಗಲ್ ಬರುತ್ತೆ ಇದರಲ್ಲಿ. ಈ ಗೂಡು ರೆಡಿ ಆಗೋದ್ರೆ ಇಲ್ಲಿರೋ ಅಕ್ಕಿಗಳೆಲ್ಲ ಇದಕ್ಕೆ ಶಿಫ್ಟ್ ಆಗಿಬಿಡ್ತವೆ, ಇಲ್ಲೆಲ್ಲ ಫುಲ್ಲು ಖಾಲಿ ಆಗುತ್ತೆ. ಅದಕ್ಕೆ ನಾಳೆಗೆ ಹೆಂಗನ ಮಾಡಿ ರೆಡಿ ಮಾಡೋಣ ಅಂದ್ಬಿಟ್ಟು ಸ್ಕೆಚ್ ಆಗ್ತಾ ಇರೋದು. ನೋಡಿ ಇವಾಗ ಆಚೆ ಇಷ್ಟು ಐಟಮ್ಸ್ ಐತೆ, ಇನ್ನೂ ಇಷ್ಟು ಐಟಮ್ಸ್ ಎಲ್ಲಿ ಕೊದ್ದಾವಡಿಲಿ. ಕೇಜ್ಗಳು ಬೇಕು, ಕೇಜ್ಗಳು ಇಕ್ಕೊಬೇಕು. ಯಾಕಂತಂದರೆ ಛತ್ರಿ ಓಡಿಸ್ಬೇಕಲ್ಲ, ಇನ್ನು ಬರೋ ತಿಂಗಳಲ್ಲಿ ಛತ್ರಿನೂ ಓಡಿಸ್ತೀರಿ. ಛತ್ರಿ ಆಲ್ಮೋಸ್ಟ್ ಇಲ್ಲಿಗೆ ಬರುತ್ತೆ ಅಂದ್ಕೊಳ್ಳಿ, ಈ ಪ್ಲೇಸಿಗೆ ಬರುತ್ತೆ ಛತ್ರಿ. ಇಲ್ಲಿಂದ ಒಂದು ಏಣಿ ಹಾಕ್ಕೊಂಡು ಛತ್ರಿ ಎತ್ತೋದು ಇಳಿಸೋದು ಮಾಡೋದು. ಬಿಟ್ಟರೆ ಕೋಳಿಗಳು ಆ ಗೂಡಲ್ಲಿ ಸಪ್ರೇಟ್ ಗೂಡು ಇಲ್ಲೈತೆ, ಎಲ್ಲ ಅಟ್ಯಾಚ್ಮೆಂಟ್ಸ್ ಆ ಗೂಡ್ದು. ಇದು ಬ್ಯಾಕ್ ಸೈಡ್ದು, ಇದು ಮತ್ತು ಅದು ಮತ್ತು ಅದು ಎರಡು ಕೂಡ ಬ್ಯಾಕ್ದಲ್ಗೆ, ಮೇಲ್ಗಡೆ ಓಡ್ಸೋಕ್ಕೆ ಈ ಅಲ್ಲಿಗೆ ಅಷ್ಟೆ.
ಈ ಸಮ್ಮರ್ ಬರ್ತಾ ಬರ್ತಾ ದಾವಡಿ ಬರೋಕ್ಕೆ ಬೇಜಾರಾಗುತ್ತೆ. ಬೇಕೇಳಿ ಹೆವಿ ಬಿಸಿಲು. ಏನಂತೀರಾ ನೀವು ಬಿಸಿಲಿಗೆ ಏನಂತೀರಾ ಗಗನ್?
ಏನು ಮಾಡೋಕ್ಕಾಗಲ್ಲ ಬ್ರೋ,
ಜೋರಾಗಿ ಮಾತಾಡಲಿ.
ಏನು ಮಾಡೋಕ್ಕಾಗುತ್ತೆ?
ಹಾಂ, ಬಿಸಿಲು.
ಬಿಸಿಲು ಬೇಕು, ಮೇವು ಹಾಕ್ಬೇಕು, ಬೇವು ಬೇಕು, ಮೇವು ಹಾಕ್ಬೇಕು, ಹೋಗ್ಬೇಕು.
ಹಾಂ
ನಿಮ್ಮಂಥವ್ರಿಗೆ ಡ್ರೈವರು ಕೂಡ ಆಗಬೇಕು, ಅದ್ರ ಜೊತೆಗೆ ಡೆಲಿವರಿ ಬಾಯ್ ಆಗಬೇಕು, ಇಲ್ಲಿ ಬಂದು ಮೇವು ಎತ್ತಬೇಕು.
ಹಾಂ ಹಾಂ ಈ ಏನಂತ ಏನಂತ ಈ ಸಲ ಸಿಲ್ಕ್ ಬಿಡೋಣ ಬೇಡ?
ಎಲ್ಲಿ ಏನಂತೀಯ ಹಂಗೆ ನೀನು ಆಡ್ತೀನಿ ಅಂದರೆ ಮಾಡೋಣ, ಬಿಡೋಣ ಅಂದರೆ ಬಿಡೋಣ, ಇಲ್ಲಾಂದರೆ ಏನು ನೋಡೋಣ.
ನೋ ನೋಡೋಣ, ನಮ್ಮ ಆಡಿಯನ್ಸ್ ಏನು ಹೇಳ್ತಾರೆ, ಸಿಲ್ಕ್ ಬಿಡಬೇಕಾ ಬೇಡ ಈ ಸಲ?
ಬೇಗ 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 ಕಮೆಂಟ್ ಮಾಡಿ ಗಾಯ್ಸ್, ಏನು ಮಾಡಬೇಕು ಅಂದ್ಬಿಟ್ಟು ನಾವು ಸೀಲ್ ಬಿಡಬೇಕಾ ಇಲ್ಲ ಏನು ಮಾಡಬೇಕು ನೋಡಿ, ಬೇಗ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಮೇಲೆ ಎಲ್ಲ ನಿಂತಿದೆ ಇವಾಗ.
ಡಿಪೆಂಡ್ಸ್ ಅಪಾನ್ you. So ನೋಡೋಣ, ಅದೊಂದು ಕಮೆಂಟ್ ಹಾಕಿ. ಹೋದ ವರ್ಷ ನಾನು ಹೇಳ್ದಂಗೆ ಬಿಟ್ರಿ, ಈ ವರ್ಷ ಏನಾಗುತ್ತೋ ಗೊತ್ತಿಲ್ಲ. ಇದೆಲ್ಲ ಏನೋ ತುಂಬ ಸಿಕ್ಕಿರೋದು ಎಲ್ಲ ಬಿಸಿಲು ಸ್ಟಾರ್ಟ್ ಆದ ಮಧ್ಯಾಹ್ನ ದವಡಿಲಿ ಬಿದ್ದಿರ್ತೀರಲ್ಲ, ಅದದು ವಾಟರ್ ಬಾಟ್ಲ್ಗಳು ಅಂದ್ಕೊಳ್ಳಿ ಅವೆಲ್ಲ ಅಲ್ಲೂ ಬಿದ್ದೈತೆ. ಡೈಲಿ ಡೈಲಿ ಒಂದು ನಾಲ್ಕೈದು ಬಾಟ್ಲ್ ಖಾಲಿ ಅಂದ್ಕೊಳ್ಳಿ, ಅಷ್ಟು ಹೆವಿ ಬಿಸಿಲು. ಇನ್ನು ಇಷ್ಟು ಕಸ ಇವತ್ತು ದವಡಿಯಿಂದ ಎತ್ತಿರೋದು ಕಸ ಇದು. ಇಲ್ಲೂ ಕೂಡ ಇನ್ನೂ ಹೆವಿ ಕಸ ಐತೆ, ಅದು ಕೂಡ ಕ್ಲೀನ್ ಮಾಡಿಸ್ಬೇಕು. ಓಕೆ, ನೋಡಿದ್ರಲ್ಲಪ್ಪ ಸೆಟಪ್ಪು ಆ ಥರ ಇವಾಗ ಚೇಂಜ್ ಮಾಡಿದ್ದೀವಿ. ಇದೇ ಚೆನ್ನಾಗೈತಾ ಇಲ್ಲ ಮುಂಚೆ ಇತ್ತಲ್ಲ ಅದೇ ಚೆನ್ನಾಗೈತಾ? ನೀವು ಕಮೆಂಟ್ ಹಾಕ್ರಿ ನೋಡೋಣ. ನನಗೇನೋ ಇದು ಓಕೆ ಅಂತ ಅನಿಸ್ತೈತೆ, ಸ್ವಲ್ಪ ಸ್ಪೇಸ್ ಉಳೀತು ದಾವಡಿಲಿ. ಮುಂಚೆ ಅದೇ ಚೆನ್ನಾಗಿತ್ತು ಅಂದರೆ ಕಮೆಂಟ್ ಹಾಕಿ, ಹಂಗೆ ಚೇಂಜ್ ಮಾಡೋಣ, ಪರವಾಗಿಲ್ಲ ಬೇಕಂತಂದರೆ. ಸದ್ಯಕ್ಕೆ ನನಗೆ ಇವಾಗ ಇದು ಓಕೆ ಅಂತ ಅನಿಸ್ತೈತೆ. ಐಟಮ್ಸ್ ಇಕ್ಕೊಳ್ಳೋಕ್ಕೂ ಸ್ವಲ್ಪ ಜಾಗ ಎಲ್ಲ ಸಿಗುತ್ತಲ್ವ, ಸೊ ಅದರಿಂದ. ಸೊ ಸಿಗ್ತೀನಿ ನೆಕ್ಸ್ಟು ವೀಡಿಯೋದಲ್ಲಿ. ಅಂಟಿಲ್ then ಗೊತ್ತಲ್ವಾ, ಕನ್ನಡ ವಿಳಾಸಿ ಕನ್ನಡಿಗರ್ ನುಡಿಸ್ನ ಅಂತ. Take care guys, bye. I bye ಮಾಡ.
ಬಾಯ್.